ಮೊದಲ ಅವಧಿಯ ಆಟ ಸಂಪನ್ನಾಗಿ ದ್ವಿತೀಯ ಅವಧಿಯಲ್ಲಿ ಇದೆ, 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 ವೇಗ ಇತ್ತೆ ಪಲ್ಲೆ ಪಲ್ಲೆ ಇತ್ತೆ ಪಲ್ಲೆ ಇತ್ತೆ ಪಲ್ಲೆ. ಅಂಪೈರ್ನಾಗಲು ಸೈಯೋಡವಳು ದಿಚ್ಚನ ಕೊರತು ಮೊಗುಲು ಗೊಬ್ಬೊಂದು ಇರ್ಬೋದು. ಆ ವಾಟ್ಸಪ್ ಪ್ರಾಬ್ಲಮ್ ಹೇಳು. ಆ ಹೊಡೆದಾಟ ಹಾಕುತ್ತೆ.
ನಂತರದಲ್ಲಿ ಈ ಬಾರಿ ಬಾಯ್ಸ್ ತಂಡ ಮುನ್ನಡೆಯಲ್ಲಿ.
ಧಾರವಾಡ ಯೂನಿವರ್ಸಿಟಿ ಪರವಾಗಿ ಯೂನಿವರ್ಸಿಟಿಯಲ್ಲಿ ಆಡಿರ್ತಕ್ಕಂಥ ಸಚಿನ.
Two points, two points, two points. ನೋಡಿ, ದಯವಿಟ್ಟು ತಲೆ
ಓಹೋ, ಹೋರಾಟವಾಗಿದೆ. ಬೆಳಗಿನ ಜಾವದಲ್ಲಿ ಆರಂಭಗೊಂಡಿರುವಂತಹ ಸೆಮಿಫೈನಲ್ ಕದನ.
ನಿಮಿಷಗಳು, ಲಾಸ್ಟ್ ಫೈವ್ ಮಿನಿಟ್ಸ್.
ಆಹ್, ತುಕಾರಾಮ.
ಬನ್ನಿ ಮಕ್ಕಳೇ, ಬನ್ನಿ, ನಮಗೆ ಇವತ್ತು ರಜೆ, ಬನ್ನಿ. ಎಸ್, ದೂರದಲ್ಲಿ ನಿಂತು ನೋಡುವ ಅಶ್ವಿನ್ ಮುಂದಕ್ಕೆ ಬನ್ನಿ. ತೊಟ್ಟಿಲ್ ದವಾಲೆ ಸ್ಕೋರ್ ಅನ್ನ ಬದಲಿಸಿದ್ದೇವೆ. I mean line umpire semifinal specialist ಓರ್ವ ಬಾತಿ. ಓಕೆ ಓಕೆ ಸೆಮಿಫೈನಲ್ ನಮ್ಮ ತಂಡ ಯಾವುದು? ಬೇವು ದಾಳಿಯ ಮುಖೇನ ಆರಂಭಗೊಂಡಿದ್ದ ಕದನ. ಈ ಪಂದ್ಯ ಮುಂದಿನ ದಿನಗಳಲ್ಲಿ ಕುಕ್ಕ ಡೈರಿಯಲ್ಲಿ ಪ್ರಸಾರ ಪ್ರಸಾರಗೊಳ್ಳಲಿದೆ. ಕುಕ್ಕ ಡೈರಿ ಚೇಂಜ್ ಆಗ್ತದೆ.
ಎಸ್ ವಿಜಯ
ಹಾ, ವಿಜಯ ಅತ್ತಾಜೆ ಪೇಜ್ ಇದೆಲ್ಲ ತೂವಲಿ. ಎನಿಹೌ, ಮೆಗಾ ಪಿಕ್ಸೆಲ್ ತುಂಬ ಇರುವಂತಹ ಕ್ಯಾಮರಾಗಳಲ್ಲಿ ಸೆರೆ ಆಗ್ತಾ ಇದೆ ಸನ್ನಿವೇಶಗಳು.
ಸೆಮಿಫೈನಲ್ ಕದನದ ಆರಂಭದ ಹೆಜ್ಜೆಯಲ್ಲಿ ನಾವಿದ್ದೇವೆ. ಇದುವರೆಗೆ ಧ್ವನಿಯಲ್ಲಿ ಒಂದು ಗಟ್ಟಿ ಧ್ವನಿ, ಕಂಬಳ ಕ್ಷೇತ್ರದ ರಣವಿಕ್ರಮ ಓಟಗಾರ ರಂಜಿತ್ ಜಾರಂದಗುಡ್ಡೆ ಅವರ ಧ್ವನಿ ಇತ್ತು. ದೊಡ್ಡ ಚಪ್ಪಾಳೆ ಅಂದಾಗೆ ಸಾಕು. ಸ್ವಚ್ಛತೆಯ ಪಾದಚಲನೆ.
ಓ, ರಂಜಿತ್ ಜಾರಂದಗುಡ್ಡೆಯ ಕೈಯಿಂದ ಮೈಕ್ ಜಾರಿ.
ಆಬಾಬಾ, ಸ್ಪರ್ಧೆಯ ರೋಚಕತೆಗಳನ್ನು ಕಾಣಬೇಕಾದ್ರೆ ಇರ್ಷಾದ್ ಅವರ ಕಾಯ್ಸ್ ಆಟೋಮೈನ್ಸ್ ಒಂದು ಭಾಗದಲ್ಲಿ, ಪ್ರಸಾದ್ ನಾವರ ಅವರ ಪಡುಕೊಲಂಬೂರು ಇನ್ನೊಂದು ಭಾಗದಲ್ಲಿ. ಆ ಎಂತ ಹೋರಾಟ ಇದು! ಕಳೆದ ಬಾರಿ ಪಾಂಡವರ ಕಲ್ಲಿನಲ್ಲೂ ಕೂಡ ಇದೇ ತಂಡಗಳು ಸೆಮಿಫೈನಲ್ ಅಲ್ಲಿ ಸೆಣಸಾಟ ಮಾಡಿತ್ತು.
ಓ
ಮತ್ತದೇ ಕದನ. ಕ ಕ ಕ ಕ ಕ ಕ ಕ ಕ.
ಯಾರು ಆ ವಿಫಲತೆಯನ್ನ ದೇವ್ ಅವರು ಸರಿದೂಗಿಸಿದ್ರು. ಈ ಒಂದು ಸ್ಪರ್ಧೆಯಲ್ಲಿ ನೋಡ್ಬೇಕಾದ್ರೆ ದೇವ್ ಸತತವಾಗಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ರೈಟ್ ಕಾರ್ನರ್ ಅಲ್ಲಿ ಬಾಗೂಜಿ.
ಆಟಗಾರರು ಬಹಳ ಚೈತನ್ಯದಾಯಕ ಉತ್ಸಾಹಗಳನ್ನ ಮಾಡ್ತಾ ಇದ್ದಾರೆ. ಎಲ್ಲಿ ಯಾವ ಹಂತದಲ್ಲಿ ಪಂದ್ಯ ಯಾರ ತೆಕ್ಕೆಗೆ ಮರಳಲಿದೆ.
ಲೈನ್ ಅಪ್ ಇದ್ದಾರೆ.
ಇದ್ದಾರೆ.
ಇದ್ದಾರೆ ಇದ್ದಾರೆ ಸಾಗರ್ ಎಕ್ಸೈಸ್
ಎಲ್ಲವನ್ನ ಗಮನಿಸ್ತಾ ಇದ್ದಾರೆ.
ಎಕ್ಸೈಸ್ ಆಫೀಸರ್ ಅವರು ಬಹಳಷ್ಟು
ಅವರಿಗೆ ಅವರಿಗೆ ದಾಳಿ ಮಾಡಿಯೂ ಗೊತ್ತಿದೆ, ರೈಡ್ ಮಾಡಿಯೂ ಗೊತ್ತಿದೆ.
ಗೊತ್ತಿದೆ.
ಎಲ್ಲ ಕ್ಷೇತ್ರಗಳಲ್ಲಿ ಪ್ರವೀಣ.
ಖಂಡಿತವಾಗಿ ಪ್ರಸ್ತುತ
ಆ ಜಾನ್ ಬಂಧನ.
ಅವರ ಔಟ್ ಆಫ್ ಫಾರ್ಮ್ ಏನೋ ಇವಾಗ ನಡೀತಾ ಇದೆ. ಫಾರ್ಮ್ ಅಲ್ಲಿ ಇಲ್ಲ ಸ್ವಲ್ಪ ಮಟ್ಟಿಗೆ. नहीं पहला सेमीफाइनल चल रहा है। पांच डिफेंडरों के बीच में राइड होता हुआ दोनों टीमों की ओर और गौर किया जाए तो दोनों टीम उत्तर कर्नाटक के खिलाड़ियों से मिला हुआ टीम है और इस वजह से दक्षिण कर्नाटक में होने वाला kabaddi पर उत्तर कर्नाटक के खिलाड़ियों के खेल देखने की एक मजा ही अलग है। और मेरे साथ बता रहे थे कि रंजित गुटे, जिनके सुरीली आवाज में अब तक आंखों देखा सुना रहे थे, सुन रहे थे। तीन दो, हाँ, और इस बीच ये राइट देव, बहुत ही गहरी राइट, लेकिन अंक प्राप्त नहीं कर पाए। धीरे धीरे इस खेल बहुत ही रोचक की ओर ले जाता हुआ। इस खिलाड़ी का नाम हमने हमें नहीं पता है।
ಸಚಿನ್ ಧಾರವಾಡ.
धारवाड़ा से आए हैं सचिन जी। देखिए उनका क्षमता देखिए, काफी अच्छी तालमेल में कहना चाहूंगा कि स्किल में कहना चाहूंगा। देखिए बैक लिफ्ट करते हैं, किक करते हैं, दौड़ते हैं और रनिंग हैंड टच करने की कोशिश करते हैं, लेकिन इस साल तो कोई अंक नहीं है। लगातार एम्प्टी राइट देव ಸತತವಾದಂತಹ ಆಕ್ರಮಣ ಪ್ರತಿ ಆಕ್ರಮಣವನ್ನು ಕಡಿದೆ. ಒಂಬತ್ತು ಒಂಬತ್ತು ಗಂಟೆ ಕರೀನಾತೆ ಇದ್ದ ಮಧ್ಯಾಹ್ನದ ವನಸದ ವ್ಯವಸ್ಥೆ ಆಗುದು.
ಕೂಡ ಮೇನು ಕೊರಡತ.
ನನ್ನ ಸೈಫ್ ಬಂಡ ಮಲ್ಲ ಮನಸ್ಸು.
ಬೆಳಗಿನ ಜಾವದಲ್ಲಿ ಆರಂಭಗೊಂಡಿರುವಂತಹ ಸೆಮಿಫೈನಲ್ ಕದನ ಪ್ರಮುಖ ಘಟ್ಟದಲ್ಲಿ ಪಂದ್ಯ.
ಟೈಮ್.
ವಿಶ್ರಾಂತಿಯ ಟೈಮ್ ಔಟ್. ಮೂರು ಐದು ಎರಡರಲ್ಲಿ ಮಡಂತ್ಯಾರ್ ಕಾಯಿಸ್ ಮುನ್ನಡೆಯಲ್ಲಿ. ಥರ್ಡ್ ರೈಡ್ ಅಲ್ಲಿ ಚಂದ್ರು, ಬಾಗಲಕೋಟೆಯ ಚಂದ್ರು. ದಾಳಿ ಪ್ರತಿದಾಳಿ, ಪ್ರತಿಯೊಂದು ಅಂಕಗಳನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಅವಧಿಯಲ್ಲಿದೆ.
First call for the second semi-final match. Match will play between uh, Sai Dhwani News Belthangady versus team uh, Star Boys Udupi. First call.
Bonus bonus ನೀಡಲಾಗಿದೆ. ಡ್ಯೂ ಆರ್ ಡೈನಲ್ಲಿ ಬೋನಸ್.
ಹತ್ತತ್ತು ನಿಮಿಷಗಳ ಸುದೀರ್ಘ ಅವಧಿಯ ಪಂದ್ಯವನ್ನು ನಾವು ನೋಡ್ತಾ ಇದ್ದೇವೆ. ಹದಿನೈದು ಸಹಸ್ರ ನಗದು ಪುರಸ್ಕಾರಕ್ಕಾಗಿ ನಿನ್ನೆ ರಾತ್ರಿಯಿಂದ ಆರಂಭಗೊಂಡು, ನಿನ್ನೆ ರಾತ್ರಿ ಉದ್ಘಾಟನೆಗೊಂಡು, ಆ ಬಳಿಕ ಇವತ್ತು ಶಿವರಾತ್ರಿ ದಿನ ಆರಂಭಗೊಂಡಂತಹ kabaddi.
ಎಲ್ಲೋ ಒಂದು ಕಡೆ ನಿಮ್ಮ ಧ್ವನಿ ಆಕಾಶವಾಣಿಯಲ್ಲಿ ಮರುಪ್ರಸಾರ ಆದಂಗಿದೆ.
ಮತ್ತೆ ದೇವ್ ಆ
ಓಹೋ,
ದೇವ್, ಆಹಾ, ಹೆಸರಿಗೆ ತಕ್ಕಂತೆ ಪರಾಕ್ರಮಿ ಆಟಗಾರ. ಮೂರು ಅಂಕಗಳಾಗಿವೆ. ರವಿ ಅಂಚನ್ನ, ರತೇಶ್ ಇರಾ ಮತ್ತು ದೀಪಕ್, ಅಡ್ವೊಕೇಟ್ ದೀಪಕ್ ರವರ ಅಮೋಘ ನಿರ್ಣಯಗಳು. ಅಸಿಸ್ಟೆಂಟ್ ಸ್ಕೋರರ್ಗಳಾಗಿ ಸಿದ್ದಿಕ್ ರವರಿದ್ದಾರೆ. ಜೊತೆ Sagar customs, I mean Sagar excise.
ಇವತ್ತಿನ ಪಂದ್ಯದಲ್ಲಿ ಇರ್ಷಾದ್ ಅವರ ಅಶ್ವಮೇಧ ಕುದುರೆ ಅದು ದೇವು.
ಆ
ಕಟ್ಟಿ ಹಾಕುವ ಪ್ರಯತ್ನಗಳಿಗೆ ಯಾರೂ ತಲೆ ಬಾಗ್ತಾ ಇಲ್ಲ.
Time out eight four. ಇದು ರವೀಂದ್ರ ಕೋಚ್ ಪ್ರತಾಪ್ ಫೋರ್.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಅಂಕಣದಲ್ಲಿ. ದೇವು ಮತ್ತೆ ದಾಳಿಯಲ್ಲಿ ತ್ರಿಬಳಿ ಡಿಫೆಂಡರ್ಗಳ ಮಧ್ಯೆ ಪಡುಪನಂಬೂರು. ಪಾಂಡವರ ಕಲ್ಲಿನ ಸೆಮಿಫೈನಲ್ ಮತ್ತೆ ಪುನರಾವರ್ತನೆಯಾಗ್ತಾ ಇದೆ. ಮರಳಬಹುದೇ ಪಂದ್ಯದಲ್ಲಿ ಪಡುಪನಂಬೂರು? ಈ ಪಂದ್ಯ ಎರಡು ತಂಡಗಳಿಗೂ ಕೂಡ ಅತ್ಯಂತ ಅವಶ್ಯಕ ಹೋರಾಟವಾಗಿದೆ. Solo solo tackle, multiple ಅಂಕ ಬಂದಿದೆ.
ಖಂಡಿತವಾಗಿ ಈ ಒಂದು ಸಂದರ್ಭದಲ್ಲಿ ಆ ಸೂಪರ್ ಟ್ಯಾಕಲ್ ಈ ಒಂದು ತಂಡಕ್ಕೆ, ಅರ್ಥಾತ್ ನಮ್ಮ ಹಿನ್ನಡೆಯಲ್ಲಿದ್ದಂತಹ ತಂಡಕ್ಕೆ, ಪಡುಪಣಂಬೂರು ತಂಡಕ್ಕೆ ಅನಿವಾರ್ಯವಾದಂತಹ ಸಂದರ್ಭದಲ್ಲಿ ಬಂದಿದೆ. ಸೊ ಆ ಎರಡು ಅಂಕ ಖಂಡಿತವಾಗಿಯೂ ಕೆಲವೊಮ್ಮೆ ಈ ಪಂದ್ಯದ ಫಲಿತಾಂಶಕ್ಕೆ ಬಹಳಷ್ಟು ಬದಲಾವಣೆಗಳನ್ನ ತರುವಂತಹ ಸನ್ನಿವೇಶವೂ ಕೂಡ ಆಗಲಿದೆ. ಸೊ ಆರು ಎಂಟು, ಕೇವಲ ಎರಡೇ ಎರಡು ಅಂಕಗಳ ಅಂತರಕ್ಕೆ ಬಂದು ನಿಂತಿವೆ.
ಒಂದು ವಿಶೇಷತೆ ಇದೆ ಈ ಪಂದ್ಯದಲ್ಲಿ ಆಯೋಜಕರು ಮತ್ತು ಪ್ರಾಯೋಜಕರು. ಕಳೆದ ವಾರ ಆಯೋಜನೆಯನ್ನ ಮಾಡಿದಂತ ಕೈಸ್ ಅಟೋಮಿಕ್ಸ್ ನ ಸಾದಿಕ್ ಅವರ ತಂಡ ಮುಂದೆ ಏಪ್ರಿಲ್ ತಿಂಗಳಲ್ಲಿ ಆಯೋಜನೆಯನ್ನ ಮಾಡಲಿರುವಂತಹ ಪಡುವನ ಪ್ರಾಯೋಜಕರು ಇದ್ದಾರೆ, ಆಯೋಜಕರು ಇದ್ದಾರೆ ನಮ್ಮ ಜೊತೆಗೆ.
ಹಾ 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 ಒಂದು ಕಾಕತಾಳೀಯ ಸ್ಪರ್ಧೆ.
ಹೌದು, ಹಾಗಾಗಿ ಹೋರಾಟ ಅನ್ನುವಂಥದ್ದು ಪ್ರತಿಷ್ಠೆಯ ಕಣ ಆಗಿದೆ.
ಜೊತೆಯಲ್ಲಿ ಮತ್ತೊಂದು ವಿಷಯವನ್ನ, ಒಂದು ಅಕಾಡೆಮಿ ಆಡುವ ತಂಡ ಆಯೋಜನೆ ಮಾಡುವಂತ ಅಪರೂಪದ kabaddi ಅಂತ ಹೇಳಬಹುದು.
ಎಸ್, ಅದು ಕೂಡ ಯಾರು ಆಡದೆ.
ಎಸ್, ಒಂದು ಸಂಸ್ಥೆ ಮಾಡುವುದು ಸಹಜ, ಓರ್ವ ವ್ಯಕ್ತಿ ಮಾಡುವುದು ಸಹಜ, ಆದ್ರೆ ಒಂದು kabaddi ತಂಡ ಮಾಡುವುದು ಬಹಳಷ್ಟು ವಿರಳ.
ವಿರಳ.
ಅಂತದ್ರಲ್ಲಿ ಸೈಫ್ ಅಕಾಡೆಮಿಯ ಈ ಒಂದು ಪ್ರಯತ್ನ ಬಹಳಷ್ಟು ಯಶಸ್ಸನ್ನ ಕಂಡಿದೆ. ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಎಲ್ಲ ಇರಬೇಕು, ಅದೇ kabaddi. ಸೊ ಮುಂದಿನ ವರ್ಷವೂ ಕೂಡ ಇಂತಹ kabaddi ಯ ಆಯೋಜನೆ ಖಂಡಿತ ಆಗ್ಬೇಕು. ಸೈಫ್ ಅವರ ಯೋಜನೆ ಬಹಳಷ್ಟು ಯಶಸ್ಸನ್ನ ಕಂಡಿದೆ ಎಂಬುದಾಗಿ ನಾವು ಉಲ್ಲೇಖಿಸಬಲ್ಲೆ.
ಕಿರಿಕಿರಿ ಅನ್ನುವಂಥದ್ದು ಊಟದ ಜೊತೆ ಉಪ್ಪಿನಕಾಯಿ ಇದ್ದಾಗೆ.
ಖಂಡಿತ.
Third raid
S,
Narendra ಟಿವಾಡೈನಲ್ಲಿ.
muscle man, thighs thighs. ಆಹಾ, ಅಂತಿಮ ಐದು ನಿಮಿಷಗಳು, ಲಾಸ್ಟ್ ಫೈವ್ ಮಿನಿಟ್ಸ್.
ವಾಹ್, ತುಕಾರಾಮ ಅಬ್ಬಾ ಪವರ್ ನೋಡಿ, ಬಲಿಷ್ಠ ಡಿಫೆನ್ಸ್ ವಿಭಾಗವನ್ನು ಹೊಂದಿಕೊಳ್ಳುತ್ತಾನೆ. ತುಕಾರಾಮ ಹಿಡಿದ ಗಂಗಾರಾಮ ದಾಳಿಯಲ್ಲಿ.
Do or die. ಐದು ನಿಮಿಷಗಳ ಔಟ್ ಆಗಿದೆ.
ಓಹೋ, ವೇಗ ವೇಗ, ಎಂತ ವೇಗ!
ಪ್ರಥಮ ಓವರ್, ಪ್ರಥಮ ಅವಧಿ ಮುಕ್ತಾಯ.
ಟೆನ್ ಸಿಕ್ಸ್, ನಾಲ್ಕೇ ನಾಲ್ಕು ಅಂಕಗಳ ಅಂತರದಲ್ಲೇ. ಧ್ವನಿ ನ್ಯೂಸ್ ಮೂಲಕವಾಗಿ ಪಂದ್ಯಾವಳಿಯ ವೀಕ್ಷಣೆಯಲ್ಲಿರುವ ಸರ್ವ kabaddi ಯ ಆಸ್ವಾದಕರಿಗೆ ಆತ್ಮೀಯ ಸ್ವಾಗತ ಮತ್ತೊಮ್ಮೆ ಸ್ಪರ್ಶ ಕಲಾ ಮಂದಿರದ ನೇರ ಪ್ರಸಾರಕ್ಕೆ. ಬೋನಸ್ ನೀಡಲಾಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಟೆನ್ ಸೆವೆನ್, ಹತ್ತು ಏಳರಲ್ಲಿ ಪಂದ್ಯ. ಎಂತ ಪಂದ್ಯಕ್ಕೆ ಸಾಕ್ಷಿಯಾಗಿದೆ ಮೊದಲ ಉಪಾಂತ್ಯದ ಕದನ. ಸೋಲು ಮತ್ತು ಗೆಲುವುಗಳ ಮಧ್ಯೆ ಔಪಚಾರಿಕತೆಯನ್ನು ಮುಗಿಸಿಕೊಳ್ಳುವ ಇರಾದೆಯಲ್ಲಿರುವಂತಹ ಆಟಗಾರರು. ಮೊದಲ ಅವಧಿಯ ಆಟ ಸಂಪನ್ನಾಗಿ ದ್ವಿತೀಯ ಅವಧಿಯಲ್ಲಿ ವೇಗ, ಬಹಳಷ್ಟು ಅದ್ಭುತವಾದ ದಾಳಿಯ ಜೊತೆಗೆ ದೇವು ಸ್ಪಷ್ಟತೆಯ ಪಾದಚಲನೆಯನ್ನು ಮುಂದುವರಿಸಿಕೊಳ್ಳುವ ತವಕದಲ್ಲಿರುವಂತೆ. ಹದಿನಾಲ್ಕು ಏಳು, ಏಳು ಅಂಕಗಳ ಅಂತರ.
ರೋಲಿಂಗ್ ಎಸ್ಕೇಪ್ ಆಗುವ ಮೂಲಕ ಪಂದ್ಯದಲ್ಲಿ ಎರಡು ಅಂಕಗಳ ಗಳಿಕೆಯಾಗಿದೆ. Fifteen nine.
S, ಒಂಬತ್ತು ಹದಿನಾಲ್ಕರಲ್ಲಿ ಜಾನು ಮತ್ತೆ ದಾಳಿಯಲ್ಲಿ. ಈ ದಿನ ಮತ್ತೆ ಕಲರ್ಫುಲ್ ಆಗಬೇಕಾಗಿದೆ ಜಾನು. ಅಲ್ಪ ಮಟ್ಟಿನ ಆಫ್ ಆಫ್ ಇಂದ ಮತ್ತೆ ಆನ್ಗೆ ಬರ್ತಾ ಇದೆ ಜಾನು.
ಮೊದಲ ಅಂಕ ಜಾನುವಿನ ಮೂಲಕ ದಾಳಿಯಲ್ಲಿ.
ಎಸ್, ಸತತವಾದಂತಹ ವಿಫಲತೆಯ ಬಳಿಕ ಆತ್ಮವಿಶ್ವಾಸದೊಂದಿಗೆ ಮತ್ತೆ ದಾಳಿ ಮಾಡುವ ವೇಳೆಯಲ್ಲಿ ಜಾನುಗೆ ಅಂಕ ಲಭ್ಯವಾಗುವಾಗ ಹದಿನೈದು ಒಂಬತ್ತರಲ್ಲಿ ಅಂತರ.
ವಾಹ್! ಅಬಾ ಬಾಗೋಜಿ, ಉತ್ತರ ಕನ್ನಡದ ಬಾಗೋಜಿ.
ಇಬ್ಬರು ತಂಡಗಳಲ್ಲಿರುವಂತಹ ಆಟಗಾರರೆಲ್ಲ ಉತ್ತರ ಕನ್ನಡ ಆಟಗಾರರು. ಅವರ ಶೈಲಿ ನಾವು ದಕ್ಷಿಣ ಕನ್ನಡದಲ್ಲಿ ನೋಡ್ತಾ ಇದ್ದೇವೆ.
ಖಂಡಿತವಾಗ್ಲೂ ಕೂಡ ಈ ಭಾಗದಲ್ಲಿರುವ ಪಡುಪನಂಬೂರು ಧಾರವಾಡದ ಪ್ರತಿಷ್ಠಿತ ಮುಮ್ಮಿಗಟ್ಟಿ ಕ್ಲಬ್ನ ತಂಡದ ಆಟಗಾರ.
ಓಹೋ,
ಅಲ್ಲಿನ ಪ್ರತಿಯೊಂದು ಸ್ಪರ್ಧೆಗಳಲ್ಲಿ ವಿಜೇತರಾಗುವಂತ ತಂಡ ಅದು.
ಆಹಾ
ಹಾಗಾಗಿ ಇವತ್ತು ದಕ್ಷಿಣ ಕರ್ನಾಟಕಕ್ಕೆ ಬಂದಿದ್ದಾರೆ.
ಆಹಾ
ಈ ಭಾಗದಲ್ಲಿರುವವರೆಲ್ಲರೂ ಕೂಡ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಮಿಶ್ರಿತ ಎಸ್ ಡಿ ಎಂ ಹಾಗೂ ಹಲವು ತಾರೆಗಳಾಗಿದ್ದಾರೆ.
ಆಹಾ.
ಸೊ ಯಾರು ಫೈನಲ್ಗೆ ಕಾಯ್ಬೇಕಾಗಿದೆ.
ಮೊದಲು ಮೊದಲು ಪ್ರವೇಶವನ್ನು ಮಾಡುವಂತಹ ತಂಡದ ಆಯ್ಕೆ ಆಗ್ತಾ ಇದೆ.
ಹೌದು,
ಇದೀಗ ಹದಿನಾರು ಒಂಬತ್ತರಲ್ಲಿ ಏಳು ಅಂಕಗಳ ಅಂತರದಲ್ಲಿ ಈ ಬಾರಿ ಕಾಯಿನ್ಸ್ ತಂಡ ಮುನ್ನಡೆಯಲ್ಲಿ.
ಧಾರವಾಡ ಯೂನಿವರ್ಸಿಟಿ ಪರವಾಗಿ ಯೂನಿವರ್ಸಿಟಿಯಲ್ಲಿ ಆಡಿರ್ತಕ್ಕಂಥ ಸಚಿನ.
Two points, two points, two points. ನೋಡಿ, ದಯವಿಟ್ಟು ತರಗೆ ಮಣ್ಣದ kabaddi, ಮಣ್ಣದ kabaddi ಅಲ್ಲ.
ಇತ್ತೆ ಪಲ್ಲೆ ಪಲ್ಲೆ ಇತ್ತೆ ಪಲ್ಲೆ ಇತ್ತೆ ಪಲ್ಲೆ ಅಂಪೈರ್ನಾಗಲು ಸೈಯೋಡವಳು ಡಿಸಿಷನ್ ಕೊರತು ಮೊಗಲು ಗೊಬ್ಬೊಂದು ಇರ್ಬೋದು ಅಲ್ಲ. ಏ ಚಂದ್ರು, ನೀವು ಆಡ್ತಿದ್ರಿ ಮಾರೆ, ಅಲ್ಲಿ ಆಫೀಸರ್ ಸಾಯ್ತಿದ್ದಾರೆ ಡಿಸಿಷನ್ ತಗೋಕೆ. ಹಾ, ವಾಟ್ಸಪ್ ಪ್ರಾಬ್ಲಮ್ ಹೇಳು. ಹೊಡೆದಾಟ ಹಾಕತ್ತೆ.
ಪಂದ್ಯ ಮತ್ತೆ ಮುಂದುವರೆದ ದೇವ್ ಖಾಯಿಸ್ ತಂಡದ ವಜ್ರಾಯುಧ.
ಮೊದಲ ಮೊದಲ ಅವಧಿಯಿಂದಲೇ ಸ್ಪರ್ಧೆಗೆ ತೀವ್ರತೆಯನ್ನು ಕೊಡುತ್ತಿರುವಂತಹ ಆಟಗಾರರು. ಹದಿನೇಳು ಒಂಬತ್ತರಲ್ಲಿ ಪಂದ್ಯ.
We are the second half of semi-final number one kabaddi competition.
Third raid, third raid, do or die raid.
Third raid Divakar ಅವರೇ, ಕಳೆದ ದಿನ ದೀಪ ಬೆಳಗಿಸಿ ಅಂಕಣದಲ್ಲಿ ರಿಬ್ಬನ್ ಕಟ್ ಮಾಡಿ ತೆಂಗಿನಕಾಯಿ ಒಡೆದು ಏನೆಲ್ಲ ಮಾಡಿದರೂ ಕೂಡ ಚರ್ಚೆಗಳಿಗೆ ಕೊನೆಯಿಲ್ಲ.
Yes. ಹಾ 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 ಅದು kabaddi ಒಂದು ಭಾಗವಲ್ಲ.
ಆರಂಭ.
ದೇವನ ಬಂಧನ ಬಹಳಷ್ಟು ದೊಡ್ಡ ಸವಾಲಾಗುತ್ತಾ ಇದೆ. ಖಾಯಿಸ್ ತಂಡದ ವಜ್ರಾಯುಧವಾಗಿ ದೇವು ಹದಿನೆಂಟು ಒಂಬತ್ತರಲ್ಲಿ ಇಮ್ಮಡಿಯ ಮುನ್ನಡೆಯಲ್ಲಿದೆ. ಆ
ಟೂ ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಬಂದಿದೆ.
ಎರಡು ಅಂಕಗಳನ್ನು ನೀಡಲಾಗಿದೆ. ಅಂತರ ಮತ್ತೆ ಕುಗ್ಗಿದೆ ಲೆವೆನ್ ಏಯ್ಟೀನ್.
ಸಮಯವನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು. ಪರಿಣಾಮಕಾರಿ ಹೆಜ್ಜೆ. ಮುಂದಿನ ಸೆಮಿಫೈನಲ್ ಕದನದ ತಂಡಗಳು ಪ್ರವೇಶ ದ್ವಾರದ ಬಳಿಗೆ ಬರುವಂತೆ.
ಎಸ್, ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಉಡುಪಿ ತಂಡ ವಿರುದ್ಧವಾಗಿ
ಸೋಡಾ.
ಎಸ್
ಚಂದ್ರು ದಾಳಿಯಲ್ಲಿ ಚಂದ್ರು ಆರಂಭದ ಹಿಡಿತಗಳ ಮೂಲಕ ಅಂಕಣದಲ್ಲಿ ಬಹಳಷ್ಟು ರೋಚಕತೆಗಳು ಮುಂದುವರಿದಾವೆ. Two points, last five minutes, eighteen twelve raid.
ಅಂತಿಮ ಐದು ನಿಮಿಷಗಳಲ್ಲಿ ಏಯ್ಟೀನ್ ಥರ್ಟೀನ್.
thirteen. ಐದೈದು ಅಂಕಗಳ ಅಂತರ, ಐದು ನಿಮಿಷದ ಸಮಯ ಬಾಕಿ ಇದೆ.
ಎಸ್, ಐದು ನಿಮಿಷಗಳಲ್ಲಿ ಐದು ಅಂಕಗಳ ಅಂತರದಲ್ಲಿ ಪಂದ್ಯ ಇನ್ನೂ ಕೂಡ ರೋಚಕ ಆಗಿದೆ. ಯಾವ ತಂಡ ಫೈನಲ್ಗೆ ತಲುಪಲಿದೆ ಎಂಬುದಾಗಿ ಇನ್ನೂ ಕೂಡ ನಿಖರತೆಯಿಂದ ಹೇಳಿ ಬರ್ತಾ ಇಲ್ಲ. ಸೊ ಶಿವರಾತ್ರಿಯ ಮಧ್ಯಾಹ್ನದ ತನಕ ಈ ಕಾರ್ಯಕ್ರಮ ಮುಂದುವರೆದಿದೆ.
ಪ್ರತಿಯೊಂದು ದಾಳಿಯು ಕೂಡ ಬಹಳ ರೋಚಕವಾಗತೊಡಗಿದೆ. ಓ they they ಬಂಧನ! ಆರರರರರ ಪಂದ್ಯದ ಚಿತ್ರಣವನ್ನು ಬದಲಿಸಿಕೊಳ್ಳಬಲ್ಲ ದಾಳಿಯಾಗಿತ್ತು. ಆದ್ರೆ ಬೊಮ್ಮಿಗಟ್ಟಿಯ ಹುಡುಗರು ಪಡುಪನಂಬೂರಾಗಿದ್ದಾರೆ.
Wow, what a match. eighteen fourteen, eighteen fourteen, tremendous match, terrific match, and it should be one of the toughest match of the competition. And, and it should be Janu, Janu, Janu. Ah, ah.
Yes Chandru, last four minutes.
Last four minutes.
ಬಾಗಲಕೋಟೆಯ ಚಂದ್ರು.
Each, eighteen each. ಮುಂದುವರಿಯುತ್ತಾ. What a tremendous match. Really, this is the most interesting match of the competition.
ಬಾ.
Semi-final number one. Really unpredictable. Really unpredictable.
ಸ್ಪರ್ಶ ಕಲಾಮಂದಿರದ ಅಂಕಣ ದಗ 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 ದಗದನೆ ಉರಿತಾ ಇದೆ.
ಒಂದು ಕಡೆ ಬಿಸಿಲಿನ ತೇವ, ಇನ್ನೊಂದು ಕಡೆ kabaddi ಯ ಆ bonus plus single. Eighteen eighteen.
ಸ್ಪರ್ಶ ಕಲಾಮಂದಿರದ ಅಂಕಣ ಪರಿಣಾಮಕಾರಿ ಹೆಜ್ಜೆ. ಆರೆ ತಪ್ಪುಗಳ ಪುನರಾವರ್ತನೆಯನ್ನು ಮಾಡುವ ಸಮಯದಲ್ಲಿಯೇ ಪ್ರತಿರೋಚಕತೆಯ ಅವಧಿಯ ಪಂದ್ಯ.
Last three minutes, last three minutes. ಅಮೋಘ ಆಟ ನೋಡಬಹುದಾಗಿದೆ ಈ ಸ್ಪರ್ಧೆಯಲ್ಲಿ.
Finally point four. Chandru, ಇಲ್ಲಿ ದೇವು, ಅಲ್ಲಿ ಚಂದ್ರು.
ಯಾ ದೇವಚಂದ್ರು, ಚಂದ್ರದೇವ.
ಆ, ಎಲ್ಲ ಎಲ್ಲೇ ಆದ್ರೂ ಕೂಡ ದೇವಚಂದ್ರನೇ.
ಇಲ್ಲಿ ಮತ್ತೆ ದೇವಾಗಮನ. ಒಂದೇ ಒಂದು ಅಂಕದ ಅಂತರದಲ್ಲಿ ಸ್ಪರ್ಧೆ ಇದೆ. ಬಂಧನ ಸಾಧ್ಯನಾ? ತಡವಾದ್ರೂ ಕೂಡ ಏನು ಎಂತಹ ಆಟ ನೋಡ್ತೀರಾ ನೀವು. ಆಹಾ, ಸ್ಪರ್ಶ ಕಲಾ ಮಂದಿರದಲ್ಲಿ ಇದು ವೈಭವದ ಆಟ.
ಸಚಿನ ಬಂದ ಇಪ್ಪತ್ತು ಹತ್ತೊಂಬತ್ತರಲ್ಲಿ.
ಒಂದು ಕಡೆ ಜಾನು ಮತ್ತು ದೇವು, ಇನ್ನೊಂದು ಕಡೆ ಸಚಿನ್ ಮತ್ತು ಚಂದ್ರು.
ಎಸ್, ಯಾರು ಗೆಲ್ಲಬಹುದು ಅನ್ನುವುದೇ ನಿಲುಕದ ಉತ್ತರ.
Last two minutes, last two minutes. Eighteen nineteen, ಏಕ ಅಂಕದ ಅಂತರದಲ್ಲಿ ಪಂದ್ಯ.
Time out. S, ಸ್ಪರ್ಧೆಯ ಅಂತಿಮ ಕ್ಷಣಗಳಲ್ಲಿ ಹೋರಾಟವಿದೆ. ಇಪ್ಪತ್ತು ಹತ್ತೊಂಬತ್ತರಲ್ಲಿ ಪಂದ್ಯ. ಅರೆ, ಪಾಂಡವರ ಕಲ್ಲಿನ ಅದೇ ಸೆಮಿಫೈನಲ್ ಹೋರಾಟ ಎಲ್ಲಿಂದೆಲ್ಲಿಗೆ. ದಾಳಿಯಲ್ಲಿ ದೇವನ ಮೇಲೆ ವಿಶ್ವಾಸವಿರಿಸಿಕೊಂಡಿದೆ ಟಾಯ್ಸ್ ಅಥ್ಲೆಟಿಕ್ಸ್ ಮಡತ್ಯ. ಸ್ಪಷ್ಟತೆಯ ಪಾದಚಲನೆ.
ಚಂದ್ರು.
ದೇವು ಮರಳಿದ, ಚಂದ್ರು ಬಂದ.
ಪಡುಪಣಂಬೂರು ತಂಡದ ದಾಳಿಯ ವಿಭಾಗದ ಅತ್ಯಂತ ಅಗ್ರಪಂಕ್ತಿಯ ಆಟಗಾರ, ಛಲಬಿಡದ ಹೋರಾಟಗಾರ ಚಂದ್ರು. ಇಪ್ಪತ್ತು ಹತ್ತೊಂಬತ್ತರಲ್ಲಿದೆ. ಹಾ ಹಾ ಹಾ.
ಬಾಗಲಕೋಟೆಯ ಗಟ್ಟಿ ಸಿಮೆಂಟ್. ಚಂದ್ರುವಿನ ಅದ್ಭುತವಾದ ಆಟ.
Third raid.
Last minute.
Last minute do or die raid. Last minute do or die raid. Last minute do or die raid.
Yes.
Twenty one twenty. Padupanambur ಮುನ್ನಡೆಯಲ್ಲಿದೆ. ಒಂದೇ ಒಂದು ಅಂಕದ ಅಂತರ. ದೇವಾಗಮನ do or die raid. Twenty two twenty. Super
ಇಪ್ಪತ್ತ ಎರಡು ಇಪ್ಪತ್ತರಲ್ಲಿ ಸ್ಪರ್ಧೆ. ಏನಾಗಲಿದೆ ಪಂದ್ಯ? And finally, match is over.